ಭೂಮಿ ಏನ್ ಮಾಡಾಕ್ತಿ ಬಾಯಲ್ಲಿ?
ಹಾ ರೀ, ಬನ್ನಿರ್ರಿ. ಸ್ವಲ್ಪ ಪೂಜೆ ಮಾಡಕ್ಕೂ ಬಿಡೋದಿಲ್ರಲ್ಲ ಸಮಾಧಾನ್ಲೆ. ಯಾಕ್ರಿ ಎದಕ್ ಹೋದ್ರತ್ತೀರಿ? ಬೆಳಿಗ್ ಬೆಳಿಗ್ ಚಲೋ ಆತನ್ರಿ ನಿಮ್ಮದು?
ಏನ ಬರೀ ನನಗ್ ಸಿಟಕ್ ಸಿಟಕ ಮಾಡ್ತಿ, ನಾ ಅಂತದ್ ಏನ್ ಮಾಡೀನಿ ನಿನಗ?
ಅದಿರ್ಲಿ ಬಿಡ್ರಿ, ನಾನ್ ಎದಕ್ ಕರದ್ರಿ ಈಗ?
ಏನಿಲ್ಲ, ಒಂದ್ ಸ್ವಲ್ಪ ಕೆಲಸ ಐತಿ, ನಾ ಹೊರಗೆ ಹೋಗಿ ಬರ್ತೇನೆ.
ಹೌದ್ ಹೌದ್, ನಾ ಕಂಡಲ್ದ ಕೆಲ್ಸ, ಹೋಯ್ ಬರೋ ಹೋಗ್ರಿ.
ಅಲ್ಲ, ಭೀಮೇಲಿಗೇನು ಮುಂಜಾನೆ ಹಿಡಿದು ಕಾಣವಲ್ಲ.
ಎಲ್ಲಿ ಹೋಗ್ತಾನ್ರಿ? ಹೋದ್ರ ಹೊಲಕ್ ಹೋಗ್ತಾನ್ರಿ, ಇಲ್ಲಾದ್ರ ಮನ್ಯಾಗ ಕೂತಿರ್ತಾನ್ರಿ. ಕರ್ರಿ, ಒಳಗ್ ಇದ್ದಿರ್ಬೇಕ್ರಿ.
ಭೀಮಾ, ಏ ಭೀಮಾ,
ಬಂದೆ ಅಣ್ಣ. ಹಾ ಅಣ್ಣ, ಏನಾಯ್ತಣ್ಣ?
ಏನಿಲ್ಲಪ್ಪ, ಮನ್ಯಾಗಿರ್ತೇವೆ, ಒಂದ್ ಸ್ವಲ್ಪ ಹೊಲದ ಕಡೆ ಹೋಗಿ ಬರ್ತೇವ.
ಅಣ್ಣ ಮನ್ಯಾಗಿದ್ರೆ ಹೆಂಗಾಕೈತಿ ಅಣ್ಣ, ಸ್ವಲ್ಪ ಹೊಲದ ಕಡೆ ಹೋಗಿ ಬರ್ತೀನಿ ನಾನು.
ನೋಡಪ್ಪ, ತೆಳಗಿನ ಹೊಲಕ್ಕ ಮ್ಯಾಗಿನ ಹೊಲಕ್ಕ ಒಂದ್ ಸ್ವಲ್ಪ ಹಂಗ ನೆದರ್ ಹಾಕಿ ಬಾರಪ್ಪ ಹೋಗಿ.
ಆಯ್ತಣ್ಣ, ಹೋಗ್ತೀನಿ ಅಣ್ಣ.
ಹೋಗಲ್ ತಗೋರಿ, ಮನ್ಯಾಗ ಕೂತ್ರ ಏನ್ ಮಾಡತ್ತೀರ ಅವ್ರಿಗೆ? ಹೋಗಿ ಹೊಲ ಅದು ನೋಡ್ಕೊಂಡ್ ಬರ್ಲ್ರಿ. ಅನ್ಕೊಂಡಿಗೆ ನಾ ಒಂದ್ ಸ್ವಲ್ಪ ಅಡಿಗೆ ಮಾಡ್ತೇನ್ರಿ, ಎಲ್ಲಾರು ಕೂತ್ ಉಣ್ಣಕ್ಕೆರೆ.
ಆಯ್ತಣ್ಣ, ಸ್ವಲ್ಪ ಹೋಗಿ ಬರ್ತೀನಿ ನಾನು ಹೊಲದ ಕಡೆ. ಹಾ.
ಆಯ್ತ, ನಾ ಒಂದ್ ಸ್ವಲ್ಪ ಹೊರಗೆ ಹೋಗಿ ಬರ್ತಾನ, ಮನಿ ಕಡೆ ಹುಷಾರ್.
ಹಬ್ಬ ಅದು ಎಲ್ಲ ಮನೆ ಬಿಟ್ಟು ಇವ್ರು ಯಾವಾಗ ಹೋಗ್ತಾರತ್ತ ನನ್ ತಲೆ ಚಿಟ್ ಹಿಡಿದು ನಿಂತಿತ್ತು. ಇಬ್ರು ಅಣ್ಣ ತಮ್ಮ ತಲೆ ಹಿಡಿಸಿಟ್ಟಾರ ನಂದರೆ. ನಾ ಅಬ್ಯಾಗ ಫೋನ್ ಹಚ್ತಾನ, ಬಳೋತನ ಫೋನ್ ಹಚ್ಚಿಲ್ಲ. ಹಲೋ.
ಹಲೋ,
ಅಬ್ಯಾ, ಎಲ್ಲಿದಿ?
ಯಾಕೆ ಹೇಳಿ, ಇಲ್ಲೇ ಇದ್ನಿ.
ಹೌದು, ಮನೆ ಕಡೆ ಯಾವಾಗ ಬರ್ತಿ?
ಏ ಏನು ಬಿಡಪ್ಪ, ನೀ ಏನು ಮನೆಗೆ ಬಂದ ಬರೇ ಸುಮ್ಮನೆ ಏನೂ ಇಲ್ಲ, ಅಷ್ಟಕ್ಕಷ್ಟ ಮಾತಾಡ್ತಿ ಕಳಿಸ್ತಿ.
ಹಂಗ್ಯಾಕೆ ಸಿಟಿಗೆ ಬರ್ತಿ? ನಂದು ಪರಿಸ್ಥಿತಿ ಅರ್ಥ ಮಾಡ್ಕೊಲ್ಲ.
ಏನು ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳೋದು?
ನಮ್ಮ ಮನ್ಯಾಗ ಎರಡು ದೆವ್ಗಳದಾವು, ಬರೇ ಮನ್ಯಾಗ ಕೂತಿರ್ತಾವು.
ಮತ್ತು ಅವ್ರದ ಚಿಂತೆ ಮಾಡ್ಕೊ ಕುಂದ್ರ, ಮತ್ತೆ ನನಗೆ ಯಾಕೆ ಫೋನ್ ಹಚ್ಚಿ?
ಹಂಗ ಮಾಡ್ಬೇಡ ಅಬ್ಯಾ, ಬಾಲ.
ಏನು ಬರ್ತಿ ಬಿಡು, ಬರೇ ಏನಲ್ಲ ನಿಂದ ಹೇಳ್ತಿ, ಯಾವುದು ಏನೂ ಇಲ್ಲ. ಮತ್ತೆ ಏನ್ರ ಐತಿಲ್ಲ ಮತ್ತೆ ನಾ ಬಂದೆ
ಹಾ, ಇವತ್ತೈತಿ ಬಾ.
ಐತ್ಯಾ?
ಹಾ,
ಹಾಂ, ಹಂಗಿದ್ರೆ ಬರ್ತೀನಿಲ್ಲ.
ಜಲ್ದಿ ಬಾ. ಮತ್ತ ನನ್ನ ಮೈದ್ನ ಮತ್ತ ನಮ್ಮವ್ರ ಹೊರಗೆ ಹೋಗಿದಾರ, ಅವ್ರು ಬರೋಟಿಗೆ ಬಂದ್ ಹೋಗ.
ಹ್ಞೂ ಆಯ್ತು, ಹಂಗಾದ್ರೆ ಜಲ್ದಿ ಬರ್ತೀನಿ.
ಹ್ಮ್.
ಅಲ್ಲೇ ಇರು. ಹಾಂ.
ಏ ಮಗನ ಗುಂಡೆ, ನೀ ಮನೆಗೆ ಹೋಗು, ನಂದೊಂದು ಸ್ವಲ್ಪ ಕೆಲಸ ಐತೆ, ಹೋಗಿ ಬರ್ತೀನ.
ಯಾಕ್ರಿ ಗೌಡ್ರ?
ಹಾಂ, ಇನ್ನ ನೀ ಸಣ್ಣ ಓದಿ, ನಿನಗೆ ಗೊತ್ತಾಗಲ್ಲ, ಹೋಗಿ ನೀ ಮನೆಗೆ.
ಹಂಗಾದ್ರ ಒಂದ್ 50 ರೂಪಾಯಿ ಖರ್ಚಿಗೆ ಕೊಡ್ರಿ ಗೌಡ್ರ.
ಮಗನ ಅಲ್ಲಿ ಹೋಗು, ಕಾಗೋಡ್ ಗುರುನ ಅಂಗಡಿಗೆ ಹೋಗು, ನನ್ನ ಹೆಸರು ಹೇಳ, 500 ರೂಪಾಯಿ ಫೋನ್ಪೇ ಮಾಡ್ತೀನಿ, ಹೋಗು.
ಆತ್ರಿ ಗೌಡ್ರ.
ಹಾಂ, ಹೋಗು ಹೋಗು.
ಹೆಂಗಾರ ಮಾಡಿ ಈ ಮಗ ಎಲ್ಲಿ ಹೊಂಟಾನ ಗೌಡ ತಿಳಿಬೇಕಿನ್ ಏನಾಗ್ಯದ ಆಗ್ಲಿ. 50 ರೂಪಾಯಿ ಬೇಡಿದಕ್ಕ ಗೌಡ 500 ರೂಪಾಯಿ ಕೊಟ್ಟಾನ ಇವತ್ತು. ನೋಡ್ಲಿ ಏನೈತಿ ಇವತ್ತು ಅವ್ನ ಹಿಂದ ಹೋಗ್ತೀನಿ.
ಇವತ್ತು ಫುಲ್ ಅವ್ನ ಕೂಡ ಎಂಜಾಯ್ ಮಾಡ್ತಾನೆ, ಟೈಮ್ ಸ್ಪೆಂಡ್ ಮಾಡ್ತಾನೆ. ಇವತ್ತು ಬೆನ್ ಹತ್ತಿ ಹತ್ತಿ ನನ್ನ ಜನ್ಮ ಹಾಳಾಗಿ ಹೋಗೈತಿ. ಬರ್ಲಿ ಇವತ್ತು ಅವ, ನನಗ್ರೆ ಅವ್ನು ಭಾಳ ಇಷ್ಟ. ಫೋನ್ ಹಚ್ಚಿ ಒಂದು ತಾಸು ಆತು, ಇನ್ನು ಇಟ್ರಾಗ ನನ್ನ ಮೈದ್ನ ಬಂದು ಬಿಡ್ತಾನೇನು. ಮೊದ್ಲು ಬಕಾಸೂರ್ ಅಡಿಗೆ ಮಾಡೈತೆ ಅನ್ನೋರಿಗೆ ತಡ ಇಲ್ದ ಬಂದ ಬಿಡ್ತಾನ. ಇವ ಆದ್ರೆ ಇನ್ನ ಬರುವಲ್ಲ, ಎಷ್ಟೋ ತನ ವೇಟ್ ಮಾಡೋದು ಇವಂದ. ಇವ್ ಅಭ್ಯ ಯಾವಾಗ ಬರ್ತಾನೋ, ಸಾಕಾಗೈತಿ ಒಂದು ಹಾದಿ ಕಾದ ಕಾದ. ಫೋನ್ ಹಚ್ಚಿ ಒಂದು ತಾಸಾತು. ನನ್ನ ಮೈದನ್ರೆ ಇನ್ನು ಬಕಾಸುರ್ಗತೆ ತಿನ್ನಾಕ ಬರ್ತಾನ, ಅಡಿಗೆ ಮಾಡೇನೋ ತಡ ಇಲ್ದ. ಅಭ್ಯಾ ಜಲ್ದಿ ಬಾರೋ, ನಿನಗೆ ಫೋನ್ ಹಚ್ಚಿ ಒಂದು ತಾಸು ಆತ್, ನಾ ಎಟ್ಟರ ವೇಟ್ ಮಾಡೋದು. ಇವತ್ತ ನನಗೆ ಟೈಮ್ ಸಿಕ್ಕೈತಿ, ಮತ್ತು ಇಂಥ ಟೈಮ್ದಾಗೂ ನೀ ನಂಗೆ ಕೈ ಕೊಡತ್ತಿದಿ. ಅಭ್ಯಾ ಜಲ್ದಿ ಬಾರೋ, ನಿನಗೆ ಫೋನ್ ಹಚ್ಚಿ ಒಂದು ತಾಸು ಆತ್, ನಾ ಎಟ್ಟರ ವೇಟ್ ಮಾಡೋದು. ಇವತ್ತ ನನಗೆ ಟೈಮ್ ಸಿಕ್ಕೈತಿ, ಮತ್ತು ಇಂಥ ಟೈಮ್ದಾಗೂ ನೀ ನಂಗೆ ಕೈ ಕೊಡತ್ತಿದಿ. ಶೇಪ
ಏನು ಮಾಡತೈತಿ ನನ್ನ ಬಂಗಾರಿ?
ಸರಿ ಮುಟ್ಟಬೇಡ, ನಾನು ಟೈಮಿಂಗ್ ಬರೋದ ಎಷ್ಟೋ ತನ ವೇಟ್ ಮಾಡತ್ತ ನಿಂದ.
ಯಾಕೆ ಅಲ್ಲ, ನೀ ಎಲ್ಲಾರು ಕಣ್ ತಪ್ಪಿಸಿ ಬರ್ಬೇಕಲ್ಲ ನಾ ಅಲ್ಲಿಂದ. ಬರೀ ನೀ ಕರೆದಾಗ ಒಮ್ಮೆ ಹಿಂಗೆ ಮಾಡೇ ಹಿಂಗೆ ಒಂದು ಪೂರಾ ಮೂಡ ಅಪ್ಸೆಟ್ ಮಾಡಿಬಿಡ್ತೀನಿ ನಾನು. ನೀ ಯಾಕೆ ಬಂಗಾರಿ, ಯಾಕೆ ಸಿಟಿ ಮಾಡ್ಕೊಳತಿ?
ನೋಡ ಅಬ್ಯಾ, ನೋಡಬ್ಯಾ, ನಿನ್ ಮ್ಯಾನ ಜೀವನ ಇಟ್ಕೊಂಡ್ ಕೂತಾನೆ. ಸುಮ್ಮ ಟೈಮ್ ಟು ಟೈಮ್ ಬರೋದಿತ್ತಂದ್ರ ಬರ್ತ ಬಾ, ಇಲ್ಲಾಂದ್ರ ನನ್ನ ಮರ್ತ ಗಪ್ಪ ಆರಾಮ್ ಇರ್ತ ಬಾ ನೀ.
ಹೆಂಗೆ ಮರಿಲಿ ಹೇಳಿ ನಿನಗೆ?
ಇಂಥದೆಲ್ಲ ಮಾತು ದೊಡ್ಡ ಮಾತಿಗೇನು ಕಮ್ಮಿ ಇಲ್ಲ.
ಇಲ್ಲಿ ನೋಡು, ಎಷ್ಟು ವರ್ಷದಿಂದ ನೀನು ಲವ್ ಮಾಡಿ ಗೊತ್ತಾ? ನಿನ್ನ ಮದುವೆ ಆಗೋಕ್ಕಿಂತ ಮೊದಲೇ ನಾನು ನಿನ್ನ ಲವ್ ಮಾಡ್ಕೊತ ಬಂದೀನಿ. ಹಾಂ, ಈಗ ಒಮ್ಮೆ ಸಡನ್ಲಿ ನಾನು ಬಿಟ್ಟು ಬಿಡು, ನಾನು ಮರ್ತು ಬಿಡು, ನಾ ಏನು ಮಾಡಲಿ?
ಈಗ ಬರೋ ಟೈಮಿಂಗ ಒಂದ್ ತಾಸ ಆತ್ ನಾವ್ ವೇಟ್ ಮಾಡಕತ್ತ.
ಅಲ್ಲ ಬಂಗಾರಿ, ನನಗೆ ನೀನು ಬಿಟ್ಟು ಯಾರದಾರ?
ನನಗರ ಯಾರದಾರು ನಿನ್ ಬಿಟ್ಟ?
ನೋಡ, ನನ್ನೊಂದು ಏನೋ ಕೆಟ್ಟ ಹಣೆ ಬಾರ ಇತ್ತು, ನೀ ನನಗೆ ಸಿಗಲಿಲ್ಲ. ನೀ ಏನಲ್ಲ ಬೇರೆದವನ್ನ ಮದುವೆ ಮಾಡ್ಕೊಂಡು ಬಂದು ಈಗ ಆರಾಮದಿ. ನಾ ಒಬ್ಬನೇ ಹೆಂಗೆ ತಿರುಗತ್ತೀನಿ ಗೊತ್ತಾ? ಊರೂರು ಏನು ಮಾಡಿದ್ರು ನನ್ನ ಮನಸ್ಸಿಗೆ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಏನೂ ಇಲ್ಲ. ನಿನ್ನ ಬಿಟ್ಟು ಇರಾಕು ನನ್ನ ಕೈಲಿ ಆಗೋಲ್ತ.
ನಂಗೂ ಗೊತ್ತೈತಿ ಅಬ್ಯಾ, ಅದ್ರ ತಪ್ಪು ನಿಂದ. ನೀನ ಗಟ್ಟಿ ಮನಸ್ಸು ಮಾಡಿ ನಮ್ಮ ಮನ್ಯಾನವ್ರು ಕೂಡ ಮಾತಾಡಿದ್ದೆ ಅಂದ್ರ ನಿನಕ ಅವ್ನ ಹೆಂಡತಿ ಆಗೋದ, ನಿನ್ ಹೆಂಡತಿ ಆಗ್ತೀನಿ. ಇಟ್ಟು ತುಡುಗ್ಲೆ ಬಿಡೋದು ಅವಶ್ಯಕತೆನ ಇಲ್ಲ ಆಗ್ತಿತ್ತು.
ಏನು ಮಾಡಂದಿ, ನನ್ನ ಹಣೆ ಬಾರ ಕೆಟ್ಟೈತಿ ಏನು. ಎಷ್ಟು ಅವಾಗ ನಿಮ್ಮ ಮನ್ಯಾಗ ಕಾಡಿ ಬೇಡಿ ಎಷ್ಟು ಹೇಳಿದ್ರು ಅವ್ರು ಏನೋ ಅರ್ಥನೇ ಮಾಡ್ಕೊಲಿಲ್ಲ.
ಈಗ ಆಗಿ ಹೋಗಿದ್ದ ಮುಗೀತ್ ಬಿಡ.
ಹ್ಞೂ
ನೀನ್ ಇದನ್ನ ಮಾಡ್ತೀನೋ ಮತ್ತ ಮುಂದುವರಿತೀನೋ?
ಬಂದಾಗ ಒಮ್ಮೆ ಹಿಂಗೆ ಜಗಾಡೋದಾಕಿತ್ತು. ಇವತ್ತು ಯಾಕ ನಿನ್ನ ಬಾಯಲ್ಲಿ ನಡಿ ಒಳಗೆ ಮುಂದುವರ್ಸ್ ನಡಿ ಅಂದು. ನಡಿ ಹಂಗಾದ್ರೆ ಹೋಗಮ್ಮ ಒಳಗೆ. ಹಾಂ
ನಮ್ ಗೌಡಂದ ಏನೇನ್ ಎಲ್ಲ ಹಲ್ಕಟ್ಟಿ ನಮ್ಗೆ ಗೊತ್ತೈತಿ. ನಮ್ ಗೌಡ ಇವ್ರ ಮನಿಗೆ ಹೋಗ್ಯಾನ ಅಂತ ಫುಲ್ ಖಾತ್ರಿ ಐತಿ. ನಮ್ ಗೌಡ ಏನಾದ್ರ ಇವ್ರ ಕೈ ಭೀಮನ ಕೈ ಸಿಕ್ಕಂದ್ರ ಹರದ್ 12 ಹಿಂಗಾದ್ರ ನಮ್ ಗೌಡ ಸಾಯ್ತಾನ. ಹೆಂಗಾರ ಮಾಡ್ಸಿಂದ ಭೀಮಣ್ಣ ಹಾದಿ ತಪ್ಪಿಸ್ಬೇಕು. ಭೀಮಣ್ಣ ಭೀಮಣ್ಣ ಅಣ್ಣ ಭೀಮಣ್ಣ,
ಏನೋ ಅಪ್ಪಿ, ಯಾರ್ ನೀ?
ನಾ ಗೊತ್ತಿಲ್ಲ ಭೀಮಣ್ಣ, ಪೆಂಟೆ ಸುರೇಶನ್ ಮಗ.
ಅದು ಇರ್ಲಿ, ಏನಾಯ್ತು ಹೇಳಿ ಈಗ.
ನಮ್ಮ ಅಪ್ಪ ನಿಂಗೆ ಅರ್ಜೆಂಟ್ ಬಾ ಅಂದಾನ.
ನೀ ಅಪ್ಪನ ಬಲ್ಲಿ ನಂದೇನ್ ಕೆಲ್ಸ?
ಅದೇನ್ ಗೊತ್ತಿಲ್ಲ, ಒಟ್ಟು ಅರ್ಜೆಂಟ್ ಬಾ ಅಂದಾನ.
ಹೌದಾ, ನಡಿ ಹಂಗಾದ್ರೆ ಹೋಗಮ್ ನೋಡಮ್.
ಭೂಮಿ ಭೂಮಿ ಏನ್ ಮಾಡಾಕ್ತಿ ಒಳಗ?
ನೋಡ್ ನನ್ ಗಂಡ ಬಂದ್ ಹೇಳ್ತೀನಿ ಪ್ರಕಾಶ್. ಬಾ, ನನ್ ಗಂಡ ಬಂದು ಈಗ ಬಾಗಿಲಿ ಹೋಗ್ನಿ.
ಬಂದ? ಹ್ಞೂ ನಾ ಹೆಂಗೆ ಬಿಟ್ಟು ಹೋಗ್ಲಿ ನನ್ನ?
ಈಗ ಅದನ್ನೆಲ್ಲ ಬಿಡಿ, ಬಂದ್ ಈಗ ನನ್ ಗಂಡ ನಿನಗ ಅದಕ್ಕ ನನ್ ಲಘು ಬಾ ಅನ್ನತೀನಿ.
ನೋಡ ಬಿಟ್ಟು ಹೋಗ್ಲಿ ನಿನ್ನ ಹೆಂಗೆ ಬಿಟ್ಟು ಹೋಗ್ಲಿ?
ನನ್ ಬಂಗಾರ ಶಾನೆ ಆತ. ಈಗ ಈ ಸದ್ಯದಾಗ ಹೋಗ್ ಬಾ, ಬಾ
ಭೂಮಿ, ಏ ಭೂಮಿ,
ಬಾ ಪ್ಲೀಸ್ ಪ್ಲೀಸ್, ನನ್ ಗಂಡ ಬಂದಾಗ ಹೋಗ್ ಪ್ಲೀಸ್. ಹಬ್ಬ ಅಬೇ ಹೋದ ಇವನ್ ಕೈಯಾಗ ನಾ ಸಿಕ್ಕಿನಂದ್ ನಾನು ಹೆಣನ ಹೊರ್ತಿದ್ದವ. ಸದ್ಯಕ್ಕೆ ದೇವ್ರ ಪುಣ್ಯಲ್ಲೇ ಬಚಾವಾದ್ನಿ. ಅಲ್ರಿ ಹೋಗೋದ್ರೆ ಈಗ ಹೋಗಿರಿ, ಇಷ್ಟು ಜಲ್ದಿ ಬಂದ ಬಿಡೋದನ್ರಿ? ಮನ್ಯಾಗ ಏನ್ ಅಂತದ್ ಇಟ್ಟಿರಿ? ಹೊಲ ಮನೆ ನೋಡಲ್ದ ಬರೇ ಮನ್ಯಾಗ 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 ಸಾಕಾಗಿತ್ತು.
ಏ ಬಾಯ್, ಅಲ್ಲ ನಾದ ಕೆಲ್ಸ ಮಗ ನಾ ಮನಿಗೆ ಬರ್ತಾನ, ಅದ್ ನಿನಗೆ ಯಾಕೆ ಚಿಂತಿ?
ಹಂಗಲ್ರಿ, ಎದಕ್ ಸಿಟ್ಟಿಗೆ ಬರ್ತೀರಿ? ಈಗಿದ ಹೋಗಿದ್ರಲ್ಲ, ಇನ್ನೂ ಅಡಿಗೆ ಆಗಿಲ್ರಿ, ಅಷ್ಟ್ ಬೇಗನ ಬಂದ್ ಬಿಟ್ರಲ್ಲ, ಅದ್ರ ಸಲುವಾಗಿ ನಾ ಕೇಳೇನ್ರಿ ನಿಮ್ಮನ್ನ.
ಅಲ್ಲ ಈ ಚಪ್ಪಲ್ ಯಾರು ಇವು?
ಯಾವ ಚಪ್ಪಲ್ ರೀ ಇವ? ಓ ಅಬ್ಯಾ ಚಪ್ಪಲ್ ಇಲ್ಲೇ ಬಿಟ್ಟು ದೇವ್ರ, ಅಬ್ಯಾ ಚಪ್ಪಲ್ ಇಲ್ಲೇ ಬಿಟ್ಟು ಹೋಗಿದಾರಲ್ಲ, ಏನ್ ಇವ್ರಿಗೇನ್ ಹೇಳಿ? ಇವ್ರಿ ನಿಮ್ ತಮ್ಮನು ಇದ್ದಿರ್ಬೇಕ್ರಿ ಬಹುಶಃ. ಹಾ, ಇವ್ ನಿಮ್ ತಮ್ಮನು ರೀ, ದವನ್ಯಾಗ ಇದ್ದುರ್ಲ್ಯಾ, ಅವ ಇವತ್ತ ಮನಿಗ್ ತಂದಿದಾನ್ರಿ.
ಹೌದಾ? ಚಪ್ಪಲ ಚಲೋ ಅದಲ್ಲ, ಚಲೋ ಅದ ಇವು. ಏನ್ ಬಿಮಾನ ಹೋಗಿ ಬಂತಪ್ಪ ಹೊಲಕ್ಕೆ?
ಹ್ಞೂ ಅಣ್ಣ, ಹೋಗಿ ಬಂದೆ ಅಣ್ಣ ಈ ಹೊಲಕ್ಕೆ.
ಈಗ ಬಂತ ಭೀಮಾನ? ನನಗೊಂದು ದೊಡ್ಡ ತರ್ಬೇಕಿಲ್ಲ ತಮ್ಮ, ಚಪ್ಪಲ್ ಚಲೋ ಅದಾವ ಇಂತಾವ.
ಯಾವ ಅಣ್ಣ ಚಪ್ಪಲ?
ಇವಪ್ಪ ಇಲ್ಲಿ ಇದಾವಲ್ಲ.
ಇವು ಅಣ್ಣ, ಇವು ನಾ ತಂದಿಲ್ಲ ಅಣ್ಣ, ಇವು ಯಾರು ಅದ ಅಣ್ಣ?
ಏನಪ್ಪ ಭೀಮಾ, ಇವು ಚಪ್ಪಲ ನಿನ್ನೂ ಅಂತೇಳಿ ನಿಮ್ಮ ಮೈನಿ ಹೇಳಕತ್ತಾಳು.
ಅಲ್ರಿ, ನೀವು ಚಪ್ಪಲ್ ಅಲ್ಲ, ನೀವ್ ಯಾಕೆ ಸುಳ್ಳು ಹೇಳಕತ್ತೀರಿ ನನಗೆ?
ಅಯ್ಯೋ ದೇವ್ರ, ನಾ ಯಾಕೆ ಸುಳ್ಳು ಹೇಳಲ್ರಿ ನಿಮಗ? ನಿಮ್ಮನ್ನ ಅದಾವತ್ತ ತಿಳ್ಕೊಂಡ ನಿಮ್ಮ ಅದಾವತ್ತ ಹೇಳೇನ್ರಿ. ಅಷ್ಟಕ್ಕ ಸುಳ್ಳು ಹೇಳತ್ತೀರತ್ತ ನನ್ ಮ್ಯಾಗ ಅಪರಾಧ ಹೊರ್ಸತ್ತೀರ ನೀವು? ಅಲ್ರಿ, ನಾ ಯಾಕೆ ಸುಳ್ಳು ಹೇಳಲ್ರಿ? ಇಲ್ಲ ನಮ್ ಬಾಗ್ಲಾಗ ಅದಾವ ಅಂದ ಬಳಕ ನೀವ ತಂದಿಟ್ಟಿರತ್ತ ನಾ ಮಾಡೀನ್ರಿ, ಅದಕ್ಕ ನಿಮ್ಮನ್ನ ಅದಾವತ್ತ ಹೇಳೇನ್ರಿ. ಅಟ್ಟಕ್ಕ ಸುಳ್ಳು ಹೇಳ್ತಿರತ್ತ ನನ್ ಮ್ಯಾಗ ಯಾಕೆ ಅಪರಾಧ ಹೊರ್ಸತ್ತೀರಿ ನೀವು? ಇಲ್ಲಿ ನಿಮ್ ದೋಸ್ತುಗಳನ್ನ ಒಬ್ರನ್ನ ಇಬ್ರು ಬರಾರ್ರಿ, ಯಾರೇ ಒಬ್ರು ಬಿಟ್ಟು ಹೋಗಿರ್ಬೇಕ್ರಿ. ಅದಕ್ಕೆ ಯಾಕೆ ನನ್ ಮ್ಯಾಗ ನೀವು ಸಂಶಯ ಮಾಡತ್ತೀರಿ? ಬರ್ರಿ ಊಟ ಮಾಡಕ್ಕಿರ ಬರ್ರಿ ನೀವು.
ಯಾಕ ಒಂದ್ ಸ್ವಲ್ಪ ಬ್ಯಾರೇನ ಕಾಣಸಕತ್ತೈತಿ ಅಣ್ಣ. ಬಾ ಅಣ್ಣ, ಇರ್ಲಿ ಬಾ, ಊಟ ಮಾಡೋಣ ಬಾ.
ರೀ ಸ್ವಲ್ಪ ಬ್ಯಾಂಕ ಕೆಲಸ ಐತ್ರಿ, ಹೋಗಿ ಬರ್ತೇನ್ರಿ ನಾನು.
ಈಗ ಬ್ಯಾಂಕಿಗೆ?
ಹಾ ಸರಿ.
ಆಯ್ತು, ಹೋಗಿ ಬಾ.
ಅಲ್ಲ, ಇವತ್ತು ನೋಡಿದ್ರೆ ಶನಿವಾರ ಐತಿ, ಇವತ್ತ ಹಾಫ್ ಡೇ ಐತಿ ಬ್ಯಾಂಕ್. ಟೈಮ್ ನೋಡಿದ್ರೆ 1, 1:30 ಐತಿ.
ಹೌದು.
ಹಾಂ, ಇಷ್ಟು ಜಲ್ದಿ ಹೆಂಗೆ ವೈನಿ ಬ್ಯಾಂಕ್ ಚಾಲೂ ಐತಿ ಅಂತ ಹೋಗ್ಯಾರ ಅಣ್ಣ? ಇದು ಯಾಕಂದ್ರೆ ನಂಗೆ ಸರಿ ಅನ್ಸೋಲಾಗೈತಿ ನೋಡಣ್ಣ. ಇದು
ಯಾಕಪ್ಪ ನಿಮ್ಮ ಮೈನಿ ಮೇಲೆ ಭರವಸೆ ಇಲ್ಲ ನಿನಗೆ?
ಭರವಸದಲ್ಲ ಅಣ್ಣ, ನನಗೆ ಯಾಕೋ ಒಂದು ಸ್ವಲ್ಪ ಸಂಶಯ ಬರಕ್ಕೆ ಆಯ್ತಣ್ಣ. ಸ್ವಲ್ಪ ಹೊಲ್ದ ಕಡೆ ಹೋಗಿ ಬರ್ತೀನಿ ಅಣ್ಣ.
ಆಯ್ತಪ್ಪ. ಭೀಮ್ ಹೇಳಿದ್ದು ಕರೆ ಐತಿ, ಟೈಮ್ ರೇ 2 ಆಗೈತಿ, ಇವತ್ತು ಶನಿವಾರ ಬೇರೆ ಐತಿ, ಕೆಲ್ರೆ ಹೋಗಿರ್ಬೇಕಪ್ಪ. ಇರ್ಲಿ ತೋ, ಹೆಣ್ಮಕ್ಳ ಕೆಲಸ ಏನ್ರ ಇರ್ತಿರ್ತಾವ, ಹೋಗಿ ಬರುವಳ ಅಕ್ಕಳ.
ಏನೋ ಬಸ್ಸು ಎಲ್ಲಿತಿ? ಹೌದಾ, ಕೆಲ್ಸ ಈಗ ಬ್ಯಾಂಕಿಗೆ ಒಂದ್ ಸ್ವಲ್ಪ ಕೆಲ್ಸ ಇತ್ತ ಹೊಂಟೀನಿ, ಕೆಲ್ಸಕ್ಕೆ ಹೋಗಿಲ್ಲನ? ಆಯ್ತು.
ಟೈಮ್ ನೋಡ್ತಿ ಭಾಳ ಆಯ್ತು, ಈಗ ಎಲ್ಲಿ ಹೋದ್ಲಪ್ಪ? ಜಲ್ದಿ ಬರೋಲ್ಲ ಹೇಳು ಹೋಮರ. ಮತ್ತೆ ಯಾರು ನೋಡಿ ಗಿಡ್ಯಾರ ಅಂತ ನಾ ಅಂಜಾಕತ್ತೀನಿ. ಹಾಂ, ಬಂದ್ಲು ನೋಡಿ ಇಲ್ಲಿ.
ಭೀಮನಗೌಡ ವೈನಿ ಆ ಗೌಡನ್ ಜೋಡಿ ಯಾಕೆ ಹೋಗ್ತಾರ?
ಎಷ್ಟೊತ್ತು ಬರೋದು? ಯಾಕೆ ಏನಾಯ್ತು? ಹೇ ಯಾಕೆ ಏನಾಯ್ತು?
ಜೀವ ಭಾಳ ನೆನ್ಸಾತಿತ್ತ.
ಬಾ.
ಯಾಕೋ ಮಲ್ಲು ಹಿಂಗ್ ನಿಂತಿಯಲ್ಲ?
ಏನಿಲ್ಲ ಭೀಮಣ್ಣ, ನಿಮ್ಮ ವೈನಿ ಒಬ್ಬಕಿನ ಹೋದಳು, ಅದಕ್ಕೆ ಇಳಿದು ನೋಡಾತಿ.
ಹೌದಪ್ಪ, ಬ್ಯಾಂಕಿನ ಕೆಲಸ ಐತಿ ಅಂತ ಹೇಳಿ ಹೋಗ್ಯಾಳ.
ಯಾವ ಬ್ಯಾಂಕನ? ಅಲ್ಲಿ ಗೌಡ್ ನಿಂತಿದ, ಗೌಡನ ಗಾಡಿ ಮೇಲೆ ಹತ್ತಿ ಹೋಗ್ಯಾರ ನೋಡ್.
ಗೌಡನ್ ಗಾಡಿ ಮೇಲೆ ಹತ್ತಿ ಹೋದಳ.
ಅಣ್ಣ, ಗೌಡ್ ಮೊದ್ಲ ಸರಿ ಇಲ್ಲ ಅಂತವನ್ ಬೆನ್ನತ್ತಿ ಗಾಡಿ ಮೇಲೆ ಹೋದಳ.
ಏ ಅಪ್ಪಿ, ನಮ್ಮ ವೈನಿ ನೋಡಿ ಏನ್ ಮತ್ತೆ ಯಾರಿಗಾರ ನೋಡಿ ನೋಡಿ.
ಭೀಮಣ್ಣ, ನನ್ನ ತಲೆ ಕೆಟ್ಟತ್ತೆ, ನೀಗ್ರೆ ನಿಮ್ಮ ವೈನಿ ಮಾತಾಡ್ಸಿ ಹೋಗ್ಯಾಳ. ಅಷ್ಟು ನನಗೆ ಗೊತ್ತಾಗಂಗಿಲ್ಲ ನಾನು ಭೀಮಣ್ಣ.
ಆಯ್ತಾಯ್ತು, ಸರಿ ತಗೋ, ನೀ ಹೋಗಿ.